ಐಕೂರು ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಸರ್ವೆ ನಂಬರ 326, 323, 327, 326 ಬಾರ ಈ ಕೃಷಿ ಜಮೀನನ್ನು ರೈತರಲ್ಲಿ ಕೃಷಿ ಜಮೀನನ್ನು ತಗೊಂಡು ಇವತ್ತು ಕೋಳಿ ಫಾರಂ ಮಾಡೋಕೆ ಅದು ಕಮರ್ಷಲ್ ಅಂತೇಳಿ ಏಕೈಕ ಕಾನೂನು ಬಾಹಿರವಾಗಿ ಇವತ್ತು ತಹಶೀಲ್ದಾರರು ಮತ್ತು AC ಅವರು ಇವರೆಲ್ಲ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ ಇವರೆಲ್ಲರೂ ಸೇರಿ ಕಾನೂನನ್ನು ಗಾಳಿಗೆ ತೂರಿ ಇವತ್ತು ಅವ್ರಿಗೆ ಮತ್ತೆ ಗ್ರಾಮ ಪಂಚಾಯತಿ PDO ಅವರು ಅವರೇನೋ ಒಂದು ದುಡ್ಡಿನ ಅವಶ್ಯಕ್ಕಾಗಿ ಮಾಡಿರ್ಬೇಕು ಅನ್ನಿಸ್ತದ. ಆಂಧ್ರದವರು ಇವತ್ತು ದುಡ್ಡು ಕೊಟ್ಟರೆ ಏನಾದ್ರ ಮಾಡ್ತಕ್ಕಂಥ ನಮ್ಮ ಕರ್ನಾಟಕದ ಮತ್ತು ವಡಿಗೇರಿ ತಾಲೂಕದಲ್ಲಿ ಇವತ್ತು ತಹಶೀಲ್ದಾರ್ ಅವರು ಸರಿಯಾಗಿ ಹೇಳಿದ್ರನ್ನ ಕೇಳ್ತಾ ಇಲ್ಲ. ಇವತ್ತು ಅಲ್ಲಿ ಬೀರನಕಲ್ಲಂದ ಗ್ರಾಮ ಆ ಕೋಳಿ ಫಾರಮಿಗೆ ಏನು ಮಾಡ್ತಾರೆ ಅಲ್ಲಿಗೆ ಅಲ್ಲಿಗೆ 1 ಕಿಲೋಮೀಟ್ರ್ ಅದ. ಈಗ ಕೋಳಿಗಂದ್ರೆ ಆ ಅಕ್ಕಿ ಜ್ವರ ಅಂತೇಳಿ ಬರ್ತದೆ. ಆ ಜ್ವರವನ್ನು ಇಡೀ ಗ್ರಾಮದ ಜನರಿಗೆ ಆ ಜ್ವರ ಬರ್ತಕ್ಕಂಥ ಇದಾಗ್ತದ. ಮತ್ತು ಅಲ್ಲಿ ಇರ್ತಕ್ಕಂಥ ರೈತರಿಗಿನ ತುಂಬ ಪ್ರಾಬ್ಲಮ್ ಆಗ್ತದ. ಇದರಲೇಸಿ ಇದು ಯಾವುದೇ ಕಾನೂನು ಬಾಹಿರವಾಗಿ ಕೋಳಿ ಫಾರಮನ್ನು ನಿರ್ಮಾಣ ಮಾಡಕತ್ತಾರ, ಕೂಡಲೇ ನಿಲ್ಲಿಸ್ಬೇಕು. ನಿಲ್ಲಿಸದಿದ್ದರೆ ಇದಕ್ಕೆ ಮುಂದಿನ ಹೋರಾಟಗಳನ್ನು ಮಾಡ್ಬೇಕಾಗ್ತದ. ಮತ್ತು ನಾವೆಲ್ಲ ರೈತರು ಸೇರಿ ಆ ಕೋಳಿ ಫಾರಮಲ್ಲಿ ಮಾಡೋಕೆ ಅವಕಾಶ ಮಾಡಿಕೊಡಲ್ಲ. ಯಾವುದೇ ಕಾರಣಕ್ಕೆ ಅಲ್ಲಿ ಸ್ಥಳಾಂತರ ಅವ್ರೇನ ಅಲ್ಲಿ ಬೇರೆ 3-4 ಕಿಲೋಮೀಟ್ರದಲ್ಲಿ ಹೋಗಿ ಎಲ್ಲೇನ ಹೋಗಿ ಹಾಕಿಯಲ್ಲಿ ಬೇಕಿದ್ರೆ ಇಲ್ಲಿ ಊರು ಹತ್ತಿರ ಅದು 1 ಕಿಲೋಮೀಟ್ರ್. ಅನೇಕ ಅಲ್ಲಿ ಮುಂದಲ ಮಕ್ಕಳಿಗೆ, ಶಾಲೆಯ ಮಕ್ಕಳಿಗೆ ಮತ್ತು ಇರ್ತಕ್ಕಂಥ ಅಲ್ಲಿ ರೈತರಿಗೆ ಭಾಳಷ್ಟು ತೊಂದರೆ ಆಗ್ತದೆ. ಅದರಲ್ಲೇಸಿ ಕೂಡಲೇ ಇದನ್ನು AC ಅವರು ಮತ್ತು DC ಅವ್ರನ್ನು ಕೂಡ ಹೇಳೋಕೆ ಇಚ್ಛೆ ಪಡ್ತೀನಿ. ಅವ್ರನ್ನ ಇದನ್ನು ಗಮನ ಹರಿಸಿ ಈ ಕೂಡಲೇ ಅದನ್ನು ರದ್ದು ಮಾಡಬೇಕು. ಕಾನೂನು ಬಾಹಿರವಾಗಿ ಇದು ಮಾಡ್ಯಾರ, ಅದು ಕೂಡ ರದ್ದು ಮಾಡಿ ಅದನ್ನಲ್ಲಿ ಯಾವುದೇ ಕಾರಣಕ್ಕೆ ತೆರವುಗೊಳಿಸ್ಬೇಕು. ಏನೇನು ಇದ್ದಂಥದ್ದು ರೈತರಿಗೆ ತೊಂದರೆ ಆಗ್ತದೆ. ಮತ್ತು ಅಲ್ಲಿ ತಹಶೀಲ್ದಾರ ಅವರು ಮತ್ತು ಒತ್ತುವರಿ ಸರ್ಕಾರ ಜಮೀನನ್ನು ಒತ್ತುವರಿ ಮಾಡ್ಕೊಂಡನ ಅವನು ಆಂಧ್ರದವ್ರು ಮಾಡ್ಕೊಂಡು ಫಿನಿಶಿಂಗ್ ಮಾಡ್ಕೊಂಡನ. ಅದನ್ನು ಒತ್ತುವರಿ ಜಮೀನು ಅದನ್ನು ಕೂಡ ಅದನ್ನು ತೆರವುಗೊಳಿಸ್ಬೇಕು. ಕೂಡಲೇ ತಹಸೀಲ್ದಾರ್ ಅವರು ಅದ್ರ ಮ್ಯಾಗ ಗಮನ ಹರಿಸ್ಬೇಕು. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ತಹಸೀಲ್ ಆಫೀಸ್ಗೆ ಮುತ್ತಿಗೆ ಹಾಕ್ಬೇಕಂತ ಮತ್ತು ರೈತರು ಸೇರಿ ಹೋರಾಟ ಮಾಡ್ಬೇಕಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.